ಭಟ್ಕಳ ತಾಲೂಕಿನ ಗೊರಟೆ ಗಡಿ ಭಾಗದಲ್ಲಿ ಬೀಸಿದ ಭಾರೀ ಸುಳಿಗಾಳಿಯಿಂದಾಗಿ ಶಿರೂರಿನ ಎನ್ಎಚ್ ಅರವತ್ತಾರರ ಪಕ್ಕದಲ್ಲಿದ್ದ ಸಹರಾ ಹೊಟೇಲ್ ಮೇಲ್ಛಾವಣಿ ಹಾರಿ ಹೋಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬೆಳಗ್ಗಿನ ಸಮಯದಲ್ಲಿ ಹತ್ತಾರು ಕೆಲಸಗಾರರು ಅಡುಗೆ ಕೋಣೆಯಲ್ಲಿ ಕೆಲಸದಲ್ಲಿ ನಿರತರಾಗಿದ್ದ ವೇಳೆ ಇದ್ದಕ್ಕಿದ್ದಂತೆ ಸುಳಿಗಾಳಿ ಬೀಸಿದೆ. ಗಾಳಿಯ ರಭಸಕ್ಕೆ ಅಡುಗೆ ಕೋಣೆ ಹೊರತುಪಡಿಸಿ ಹೋಟೆಲ್ ಕ್ಯಾಬಿನ್ ಸೇರಿದಂತೆ ಹೋಟೆಲ್ನ ಸಂಪೂರ್ಣ ಮೇಲ್ಛಾವಣಿ ಹಾರಿ ಎದುರುಗಡೆಯ ವಿದ್ಯುತ್ ವೈರ್ಗೆ ಸಿಕ್ಕಿ ಹಾಕಿಕೊಂಡಿದೆ. ಪರಿಣಾಮ ರಸ್ತೆಯ ಬದಿಗಿರುವ ಎರಡು ವಿದ್ಯುತ್ ಕಂಬಗಳು ಸೇರಿದಂತೆ ಮರವೊಂದು ಮುರಿದು ಬಿದ್ದಿದೆ.
ಬೆಳಿಗ್ಗೆ ಒಂದು ಒಂಬತ್ತು ಮುಕ್ಕಾಲಿಂದ ಹತ್ತು ಗಂಟೆ ಒಳಗೆ ಆಯಿತು. ಸ ಟೋಟಲ್ ಸೀಟು ಸುಳಿಗಾಳಿ ಬಂದು ಪೂರ ತಗೊಂಡೋಗಿ ಆಚೆಗೆ ರೋಡಿಗೆ ಹಾಕಿದೆ. ಪುಣ್ಯಕ್ಕೆ ಲೇಬರೆಲ್ಲ ಹಿಂದ್ಗಡೆ ಕೆಲಸ ಮಾಡ್ತಾಯಿದ್ರು. ಒಂದು ಲೇಡಿಗೆ ಸ್ವಲ್ಪ ಪೆಟ್ಟಾಗಿದೆ,
ತುಂಬ ಏಟಾಗಿದೆ ಅಥವಾ?
ಸ್ವಲ್ಪ ಹಾಸ್ಪಿಟ್ಲಲ್ಲಿದ್ದಾರೆ ಅವರು.
ಆಗಿದೆ ಆಗಿದೆ, ಪೆಟ್ಟಾಗಿದೆ.
ಹೌದಾ, ಆಯ್ತು.
ಹ್ಞೂ.
ಇದು ಸ್ಟಾರ್ಟ್ ಆಗೋದು ಹತ್ತುವರೆಗೆ ಆಗಿತ್ತಾ?
ಹಾಂ, ಹತ್ತು
ಹತ್ತುವರೆಗೆ, ಹೌದು ಹೌದು.
ಹತ್ತುವರೆ ಸ್ಟಾರ್ಟ್ ಆಗ್ತಾಯಿತ್ತು, ಒಂಬತ್ತುವರೆಗೆ ಈ ಘಟನೆ ಆಗಿದೆ.
ಹತ್ತುವರೆಯಿಂದ ಹನ್ನೊಂದು ಗಂಟೆ ಸ್ಟಾರ್ಟ್ ಆಗ್ತಿತ್ತು. ಹೌದು, ಒಂಬತ್ತು ಮುಕ್ಕಾಲರಿಂದ ಹತ್ತು ಗಂಟೆ ಸಡನ್ನಾಗಿ ಸುಳಿಗಾಳಿ ಬಂದಿದೆ ಅದು.
ಅದೇನು ಸಡನ್ನಾಗಿ ಗಾಳಿ ಬಂದದ್ದಾ? ಒಂದೇ ಸೈಡ್ ಅದು, ಮತ್ತೆಲ್ಲೂ ಆಚೆ ಈಚೆ ಏನೂ ಆಗಲ್ಲ?
ಆಗಿದೆ, ಹಿಂದುಗಡೆ ಆಗಿದೆ, ಕೆಲವು ಕಡೆ ಹಿಂದುಗಡೆ ಆಗಿದೆ,
ಹಿಂದ್ಗಡೆನೂ ಆಗಿದೆ, ಹಿಂದ್ಗಡೆನೂ ಆಗಿದೆ ಅಲ್ಲ ಸ್ವಲ್ಪ. ಹಿಂದ್ಗಡೆ ಅಂದರೆ ನಮ್ಮದಲ್ಲ, ಪಕ್ಕದಲ್ಲಿ
ಹೌದಾ?
ಬೇರೆ ಕಡೆ ಆಗಿದೆ.
ಒಂದು ಮನೆ ಇದೆ, ಅವ್ರದ್ದು ಎಲ್ಲ ಸೀಟ್ ಹಾರೋಗಿದೆ. ಮತ್ತು ನರ್ಸರಿದು ತುಂಬ ಡ್ಯಾಮೇಜ್ ಆಗಿದೆ ಅಲ್ಲಿ.
ನಿಮ್ದು ಏನೇನು ಡ್ಯಾಮೇಜ್ ಆಗಿದೆ ಈಗ ಸದ್ಯಕ್ಕೆ?
ನಮ್ಮದು ಟೋಟಲ್ ಲಾಸ್ ಆಗಿದೆ.
ಟೋಟಲ್ ಲಾಸ್ ಆಗಿದೆ ಈಗ.
ಕಂಪ್ಲೀಟ್
ಹೌದು,
ಹಾಂ, ಹೌದು ಹೌದು.
ಹೋಟೆಲ್ ರೂಫ್ ಪೂರ್ತಿ ಹಾರೋಗಿದೆ, ಜೊತೆಗೆ
ಹಾರೋಗಿದೆ. ಹಾಂ, ರೂಫ್ ಹಾರೋಗಿದೆ, ಫರ್ನಿಚರು, ಎ ಸಿ, ಫ್ಯಾನು.
ಕಂಪ್ಲೀಟ್ ಅಲ್ವಾ?
ಕಂಪ್ಲೀಟ್ ಹೌದು.
ಶೀಟ್ನ ಮೇಲ್ಛಾವಣಿ ಹಾರಿ ಹೋಗುವಾಗ ರಸ್ತೆಯ ಪಕ್ಕದ ವಿದ್ಯುತ್ ಲೈನ್ಗಳು ಅಡ್ಡಲಾದ ಕಾರಣದಿಂದ ಸಂಪೂರ್ಣ ಮೇಲ್ಛಾವಣಿ ವಿದ್ಯುತ್ ಲೈನ್ಗಳಿಗೆ ಸಿಕ್ಕಿಹಾಕಿಕೊಂಡು ಮುಂದೆ ರಸ್ತೆಯವರೆಗೂ ಹಾರಿ ಉಂಟಾಗಬಹುದಾದ ಸಂಭವನೀಯ ಅನಾಹುತ ತಪ್ಪಿದಂತಾಗಿದೆ. ಘಟನೆ ಸಂಭವಿಸುವಾಗ ಹೋಟೆಲ್ ಕೆಲಸದ ಮಹಿಳೆಯೋರ್ವಳು ಹೋಟೆಲ್ ಎದುರುಗಡೆ ನಿಂತಿದ್ದು ಸಣ್ಣಪುಟ್ಟ ಗಾಯಗಳಿಂದ ಪಾರಾಗಿದ್ದಾರೆ ಎಂದು ಹೇಳಲಾಗಿದೆ. ಘಟನೆಯಿಂದಾಗಿ ಹೋಟೆಲ್ನ ಎಸಿ, ಕ್ಯಾಬಿನ್, ಪಿಒಪಿ, ಟೇಬಲ್ಗಳು ಮುರಿದು ಬಿದ್ದಿದ್ದು, ಇದರಿಂದಾಗಿ ಮಾಲೀಕರಿಗೆ ಅಪಾರ ನಷ್ಟ ಉಂಟಾಗಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.